ಕೇಳುಗರಿಗೆಲ್ಲ ನಮಸ್ಕಾರ. ಇಂದು ನಾವು ಕೇಳುತ್ತಿರುವ ಕವನ 1948ರಲ್ಲಿ ಪ್ರಕಟವಾದ ಗೋಪಾಲಕೃಷ್ಣ ಅಡಿಗರ ಕಟ್ಟುವೆವು ನಾವು ಕವನ ಸಂಕಲನದ ನೊಂದ ನುಡಿ ಕವನ. ಈ ಹುರುಪು ಜೌವನದ ಸಿರಿಯುಗುವ ಬಾಳ್ವೆಯನು ಸಾಹಸಕ್ಕೆ ಜೊತೆಗೊಳಿಸದಿರ್ಪುದುಂಟೆ? ಬಾಹುಲತೆಯನು ಕೀರ್ತಿವಧುವಿನ ಲತಾಂಗದ ತೋಹಿನೊಳು ತೊನೆತೊನೆಸದಿರ್ಪುದುಂಟೆ? ಬಿಸಿನೆತ್ತರಿನ ಹರೆಯದುಬ್ಬಾಳುಗಳ ಮನದಿ ಪಸರಿಸಿದ ಜಾಡ್ಯವನು ಕಳೆವುದೆಂತು? ಕೆಸರಿನಾಳಕೆ ಕೆಡೆದ ತುಂಬಿಮರಿಗಂಬುಜದ ಹೊಸಜೇನ ಸವಿವಾಸೆ ಸಲುವುದೆಂತು? ಕೆಸರಿನಾಳಕೆ ಕೆಡೆದ ತುಂಬಿ ಮರಿಗೆ ಅಂಬುಜದ ಹೊಸಜೇನ ಸವಿವಾಸೆ ಸಲುವುದೆಂತು? ಕಂದುತಿರುವಿ ಸ್ವಾಭಿಮಾನದಮಲಜ್ಯೋತಿಗಿಂದು ನವತೈಲವಂ ಸುರಿವರಾರು? ನಂದುತಿರ್ಪಾತ್ಮಶಕ್ತಿಯ ಕಿಡಿಗಳಂ ಸ್ಫುರಿಸುತೆ ಇಂದೊಲಿದು ಸುಜ್ವಲಂಗೊಳಿಪರಾರು? ತನ್ನ ತಾಯ್ನಾಡ ಸೇವೆಗೆ ತನುವ ನೀವಿ ಅದರಿನ್ ಉನ್ನತಿಯ ಪಡೆವೆನೆಂದೆಣಿಪರಾರು? ಚೆನ್ನೆಯರ ನೆಲ್ದೋಳ ಬಿಗುಹಿನಲಿ ಮೈಮರೆವ ಜನ್ಮವಿದು ವಿಫಲವೆಂದರಿವರಾರು? ಹರೆಯವಿದನಿಂತು ವಿಷಯಾವಳಿಯ ಸೇವನೆಗೆ ತೆರವು ಮಾಡುವ ಮರುಳ್ಗೆಲುಸವುಂಟೆ? ಹರೆಯವಿದನಿಂತು ವಿಷಯಾವಳಿಯ ಸೇವನೆಗೆ ತೆರವು ಮಾಡುವ ಮರುಳ್ಗೆಲುಸವುಂಟೆ? ಪರಿಣಾಮ ಭೀಕರವಿದೆಂದು ತಿಳಿಯದೆ ಭೋಗದುರಿಗೆ ಸರ್ವಸ್ವವಂ ಸುರಿವುದುಂಟೆ? ಪರಿಣಾಮ ಭೀಕರವಿದೆಂದು ತಿಳಿಯದೆ ಭೋಗದುರಿಗೆ ಸರ್ವಸ್ವವಂ ಸುರಿವುದುಂಟೆ? ಒಂದು ಕಡೆ ಬಡತನದ ಘೋರಾಗ್ನಿಕುಂಡವಿದೆ ಮುಂದುವರಿವರ ಸುಟ್ಟು ಸೂರೆಗೊಳ್ಳಲು. ಒಂದು ಕಡೆ ಬಡತನದ ಘೋರಾಗ್ನಿಕುಂಡವಿದೆ ಮುಂದುವರಿವರ ಸುಟ್ಟು ಸೂರೆಗೊಳ್ಳಲು. ಒಂದು ಕಡೆಯಲ್ಲಿ ದಾಸ್ಯ ದುರ್ಲಲಿತ ಲಾಸ್ಯವಿದೆ ಮಂದಿಗಳ ಮನುಜತೆಯ ಮರೆಗೊಳಿಸಲು. ನಿರಭಿಮಾನದ ದಾಸ್ಯ ಜೀವನದ ಈವನದ ಸೆರಗಿನಲಿ ಮರೆಯಾಗಿ ನಿಖಿಲ ಜನತೆ ಮಿರುಪ ರವಿಕಿರಣಗಳ ಸರಣಿಯನು ಕಾಣದಿದೋ ಮುರುಟುತ್ತಿದೆ ನಿದ್ದೆಯಲಿ ಕನವರಿಸುತೆ. ಹೊಸತನದ ಗಾಳಿ ಸುಮ್ಮನೆ ಸುಳಿದು ಹೋಗುತ್ತಿದೆ ಪಸರಿಸದೆ ಇದೋ ಮಸಣದ ಉಗ್ರಶಾಂತಿ. ಹೊಸತನದ ಗಾಳಿ ಸುಮ್ಮನೆ ಸುಳಿದು ಹೋಗುತ್ತಿದೆ ಪಸರಿಸಿದೆ ಇದೋ ಮಸಣದ ಉಗ್ರಶಾಂತಿ. ಪಿಸುಗದಿರನ ಉದಯದಗ್ಗದ ಸೊಬಗು ಜನರ ದೃಗ್ವಿಷಯವಾಗದೆ ಸಾಗುತಿಹುದು ಬರಿದೆ. ಬಿಸುಗದಿರನ ಉದಯದಗ್ಗದ ಸೊಬಗು ಜನರ ದೃಗ್ವಿಷಯವಾಗದೆ ಸಾಗುತಿಹುದು ಬರಿದೆ. ಹಕ್ಕಿಗಳ ಚಿಲಿಪಿಲಿಯ ನಿಂದು ಕೇಳುವರಾರು? ಸೊಕ್ಕು ದುಂಬಿಗಳುಲಿ ಅದಾರ್ಘ್ಯ ಸೊಗಸು ಉಕ್ಕುವ ಈ ಹಗಲ ಸಿರಿಯನು ಕಾಣದೆ ಒರಗಿದ ಜನಕ್ಕೆ ಶುಭವಪ್ಪುದೆ ಬರಿಯ ಕನಸು.
ಅಂದಿನಾಧ್ಯಾತ್ಮಿಕದ ಹೊಳಹು ನೀತಿಯ ಬಲುಹು ಅಂದಿನ ಆರ್ಪು ಅಧಟು ಸಾಹಸ ಶೌರ್ಯವು ಸಂದುಹೋದುವು. ಅಂದಿನಾಧ್ಯಾತ್ಮಿಕದ ಹೊಳಹು ನೀತಿಯ ಬಲುಹು ಅಂದಿನ ಆರ್ಪು ಅಧಟು ಸಾಹಸ ಶೌರ್ಯವು ಸಂದುಹೋದವು. ಪಶುತ್ವದಿ ನೈದಿ ಜನತೆ ವಿಷಯಾಂಧಕಾರದೊಳಿಂದು ತಾರುತಿಹುದು. ಇಲ್ಲಿ ನರರಿಲ್ಲ ನರಕುರಿಗಳಲ್ಲದೆ ತೋರದಿಲ್ಲಿ ಕೆಚ್ಚೆದೆಯ ಪಟುಭಟರ ನೆರವಿ. ಇಲ್ಲಿ ನರರಿಲ್ಲ ನರಕುರಿಗಳಲ್ಲದೆ ತೋರದಿಲ್ಲಿ ಕೆಚ್ಚೆದೆಯ ಪಟುಭಟರ ನೆರವಿ. ಇಲ್ಲಿ ಘೋರ ಸ್ವಾರ್ಥ ಮೊರೆದು ಬುಸುಗುಟ್ಟುತ್ತಿದೆ ಚೆಲ್ಲುತ್ತಿದೆ ತುಂಬಿ ದುಷ್ಕೃತಿಯ ಹರವಿ. ಇಲ್ಲಿ ಘೋರ ಸ್ವಾರ್ಥ ಮೊರೆದು ಬುಸುಗುಟ್ಟುತ್ತಿದೆ ಚೆಲ್ಲುತ್ತಿದೆ ತುಂಬಿ ದುಷ್ಕೃತಿಯ ಹರವಿ. ಜಾತಿ ಜಾತಿಗೂ ಮತ ಮತಕ್ಕೂ ವ್ಯಕ್ತಿಗಳೊಳಗೂ ಏತರದೋ ಕಲಹ ಇದರಿಂದೇ ನೊಂದು. ಜಾತಿ ಜಾತಿಗೂ ಮತ ಮತಕ್ಕೂ ವ್ಯಕ್ತಿಗಳೊಳಗೂ ಏತರದೋ ಕಲಹ ಇದರಿಂದೇ ನೊಂದು ಪೂತೆ ಭರತಮಾತೆ ಭೂತಳದ ಹೊಲೆಯಾಗಿ ಸೀತುಹೋಗಿಹಳ್ ಉರಿದು ಬಾಡಿ ಬೆಂದು. ಹಿಂದಿನದು ಹಳತಾಗಿ ಕೊಳೆಕೊಳೆತು ನಾರುತ್ತಿದೆ ಮುಂದಿನದು ಗಾಳಿಗೋಪುರದ ಮಾತು. ಹಿಂದಿನದು ಹಳತಾಗಿ ಕೊಳೆಕೊಳೆತು ನಾರುತ್ತಿದೆ ಮುಂದಿನದು ಗಾಳಿಗೋಪುರದ ಮಾತು. ಇಂದಿನದು ಮುಂಬೆಳಗು ತೋರದ ಇರುಳಿನ ರೀತಿ ಚಂದಿರನ ಹೊಳಹಿರದ ಕಾಳರಾತ್ರಿ. ಇಂದಿನದು ಮುಂಬೆಳಗು ತೋರದ ಇರುಳಿನ ರೀತಿ ಚಂದಿರನ ಹೊಳಹಿರದ ಕಾಳರಾತ್ರಿ. ಹಳೆತನದ ಕೊಳೆಯೊಳೆ ಸವಿಯ ಕಾಂಬರು ಕೆಲರು ಅಳಿಮನದ ಕುರುಡು ನಂಬುಗೆಯ ಜನರು. ಹಳೆತನದ ಕೊಳೆಯೊಳೆ ಸವಿಯ ಕಾಂಬರು ಜನರು ಅಳಿಮನದ ಕುರುಡು ನಂಬುಗೆಯ ಜನರು. ಹಳಿವುದೊರಲ್ವುದೇ ಗೊತ್ತುಗುರಿಯಾಗಿ ಹೊಸತನದ ಸುಳಿಯೊಳ್ ಉರುಳ್ವರು ಮರುಳು ಜೌವನಿಗರು. ಹಳೆತರೊಳು ಹೊಸತನವನ್ ಅಳವಡಿಸಿ ಮೃದುಪಾಕಗೊಳಿಸಲ್ ಅಣ್ಮುವ ಬಿನ್ನಣಿಗಳದೆಲ್ಲಿ? ಹಳತರೊಳು ಹೊಸತನವನ್ ಅಳವಡಿಸಿ ಮೃದುಪಾಕಗೊಳಿಸಲ್ ಅಣ್ಮುವ ಬಿನ್ನಣಿಗಳದೆಲ್ಲಿ? ಹಳಿಯದೆಯೆ ತುಳಿಯದೆಯೆ ಒಳ್ಳಿತನು ಸವಿಗೊಂಬ ಬಲುಹುಳ್ಳ ರಸವಿದರ ನೆಲೆ ಅದೆಲ್ಲಿ? ಹಳಿಯದೆಯೆ ತುಳಿಯದೆಯೆ ಒಳ್ಳಿತನು ಸವಿಗೊಂಬ ಬಲುಹುಳ್ಳ ರಸವಿದರ ನೆಲೆ ಅದೆಲ್ಲಿ? ಈ ಹುರುಪು ಜೌವನದ ಸಿರಿವೆರಸು ಬಾಳುವೆಯ ಸಾಹಸಕೆ ಜೊತೆಗೊಳಿಸದಿರ್ಪುದುಂಟೆ? ಈ ಹುರುಪು ಜೌವನದ ಸಿರಿವೆರಸು ಬಾಳುವೆಯ ಸಾಹಸಕೆ ಜೊತೆಗೊಳಿಸದಿರ್ಪುದುಂಟೆ? ದೇಹದಾಸೆಯ ತೊರೆದು ಮಾತೃಭೂಮಿಯ ಸೇವೆಗ್ ಆಹಾರವಾಗಿ ಕೊಡದಿರ್ಪುದುಂಟೆ? ದೇಹದಾಸೆಯ ತೊರೆದು ಮಾತೃಭೂಮಿಯ ಸೇವೆಗೆ ಆಹಾರವಾಗಿ ಕೊಡದಿರ್ಪುದುಂಟೆ?